ಏನ್ ಗಲೀಜ್ ಮಾಡ್ತಾರೆ ಇದು ಇರುವೆ ತೋರಿಸಿ ಒಂದು ಹಾಸ್ಪಿಟಲ್ ಆಗಿ ಒಂದು
ಏನು
ಮಾಡೋದಂದ್ರೆ ಯಾವಾಗಿಂದ ಅವಾಗ ಎಲ್ಲ ಆಗ್ಬಿಡ್ಬೇಕು ಹಾಸ್ಪಿಟಲ್ ಅಂದ್ರೆ ಅದು ಗೊತ್ತಿಲ್ಲ
ಇಲ್ಲ ಇಲ್ಲ ಇಲ್ಲ, ಅವ್ರು ನಿಮ್ಗೋಸ್ಕರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾರೆ. ಟಾಕೀಸ್ ತರ ಇದೆ, ಟಾಕೀಸ್ ಸೇಮ್ ಸೇಮ್ ಟಾಕೀಸ್ ಹೆಂಗಿರುತ್ತೆ ಅದೇ ತರ.
ಯಾರಮ್ಮ ಈಗ ಸ್ವಚ್ಛತೆ ಮಾಡ್ರೆ ಯಾರಿಲ್ವಾ?
ಈ ಅದೇ ಹುಡುಗ ಸರ್.
ವೈಟ್ ಅಂಡ್ ವೈಟ್ ಹಾಕಿದ್ನಲ್ಲ, ಏನಮ್ಮ?
ಆತ ಸ್ವಚ್ಛತೆ ಮಾಡ್ತಾ ಇದ್ದಾನೆ, ಡಾಕ್ಟರ್ ಇದ್ದಂಗೆ ಇದ್ದಾನೆ.
ಈ ತರ ಹಾಸ್ಪಿಟ್ಲ್
ಜವಾಬ್ದಾರಿ.
ಜಲ್ದಿ ಬಾ.
ಹಳ್ಳಿ ಊರು.
ಜವಾಬ್ದಾರಿ.
ಯಾರು ಡಾಕ್ಟರ್ ಬಂದ್ರಮ್ಮ? ಡ್ಯೂಟಿ ಡಾಕ್ಟರ್ ಯಾರು ಬಂದ್ರ?
ಹಾ, ಬಂದ್ರು.
ಹಾಂ, ಎಷ್ಟು ದೂರಿಂದ ಬರ್ಬೇಕು ಅವ್ರು ಇವತ್ತು? ಎಲ್ಲಿಂದಮ್ಮ?
ಏ, ಕಸ ಯಾಕಂದಿಲ್ಲ ಈಗ ಮಧ್ಯಾಹ್ನ ನೀನು?
ನಮಸ್ಕಾರ ಸರ್, ತಾವು ಇಲ್ಲಿ ವೈದ್ಯಾಧಿಕಾರಿಗಳು. ಅಲ್ಲಿ ಒಂದ್ಸರಿ ನೀವು ಕೆಳಗೆ ನೋಡಿ ಸರ್, ಅದು ಈ ವ್ಯವಸ್ಥೆ ಹಿಂಗಿರ್ಬೋದಾ ಹಾಸ್ಪಿಟ್ಲು?
ಬನ್ನಿ ಒಳಗೆ.
ಅಲ್ಲ, ಬರ್ತೀವಿ, ಇಲ್ಲಿಂದಾನೇ ನೋಡಿ ಸರ್.
ಅದಾದ ನಂತರ ಅವರ ಏನು ಹೆರಿಗೆ ಯಾವ
ಅಮ್ಮ, ಯಾವ ಊರು ನಿಮ್ಮದು? ಒಡ್ರಳ್ಳಿ. ಎಷ್ಟು ದಿನ ಆಯ್ತು ಬಂದು? 3 ದಿನ ಆಯಿತು. ನಿಮ್ಗೆ ಹೆಂಗೆ ಇಲ್ಲಿ ಒಳ್ಳೆ ಚೆನ್ನಾಗಿ ನೋಡ್ತಾ ಇದಾರ? ಹೆಂಗೆ ನೋಡ್ಕೊಂತ ಇದಾರೆ? ಏನು ತೊಂದರೆ ಇಲ್ಲ? ಹಾಂ ಹಾಂ ಹಾಂ. ನಿಮಗೆಲ್ಲ ಮೆಡಿಸಿನ್ ಇಲ್ಲೇ ಕೊಟ್ರೆ ಹೊರ ಬರ್ಕೊಟ್ರ? ಹಾಂ, ಅಲ್ಲಮ್ಮ, ಇವು ಗುಳಿಗೆ, ಇಂಜೆಕ್ಷನ್, ಹೆರಿಗೆ ಇಲ್ಲೇ ಆಯ್ತಮ್ಮ? ನಾರ್ಮಲ್ ಆಯ್ತಾ, ಆಪ್ರೇಷನ್ ಆಯ್ತಾ? ಬೇಷ್ ಆಯ್ತು, ನಾರ್ಮಲ್ ಆಯ್ತು. ತಾಯಿ ಮಗ ಆರಾಮದಾರ, ಏನು ತೊಂದರೆ ಇಲ್ಲ.
ಇವರೆಲ್ಲ ಚೆನ್ನಾಗಿ ನೋಡ್ಕೊಂತ ಇದಾರೆ ನಿಮಗೆ?
ಇಲ್ಲಿ ಏನಾದ್ರು ಊಟದ ವ್ಯವಸ್ಥೆ ಆಯ್ತಾ? ಇಲ್ಲ.
ಐತೆ, ಕೊಡ್ತಾ ಇದಾರ?
ಆಸ್ಪತ್ರೆಯಿಂದ ಕೊಡ್ತಾರ ಊಟ?
ನೀವು ತಗೊಂಬರ್ತೀರಾ? ಇದೆ ಮೇಡಮ್, ಬಾಣಂತಿಯರಿಗೆ ಊಟ ವ್ಯವಸ್ಥೆ ಇದೆನಾ? ಗಂಜಿ ಕೊಡ್ತಾರಾ?
ಕೊಡ್ಬೇಕಂತ ಏನಿಲ್ಲ.
ಏನು ರುಚಿ ಇಲ್ವಾ?
ಗಂಜಿ ಮಾತ್ರ. ಅಣ್ಣ, ನಿಮ್ಮ ಹೆಸರು ಅಣ್ಣ? ಬಸವರಾಜ್. ಇದು ನಿಮ್ಮ ಕೆಲಸ ಹೌದಾ? ನಿಮಗೆ ಸಂಬಳ ಕೊಡ್ತಾ ಇದಾರಾ ಇಲ್ಲ ಸರ್? ನೀವು ಸರ್ಕಾರಿ ನೌಕರರ ಅವರ? ಸರ್ಕಾರಿ ನೌಕರರ?
ಸರ್, ಇರೋದು ಇಬ್ಬರಲ್ಲಿ ಸರ್.
ಏನಿಬ್ರು?
ಇಬ್ರು
ಈಗ ಎಷ್ಟು ಜನ ಬೇಕು ನಿಮಗೆ?
ಸರ್, ಇದಕ್ಕೆ ಏನಿಲ್ಲ ಅಂದ್ರೆ ಮೂವರು ಬೇಕು ಸರ್.
ಮತ್ತೆ ಅದಕ್ಕೆ ನಿಮಗೆ ಯಾರು ಇಲ್ಲಿ ಇರೋಂಥ ಡಾಕ್ಟ್ರಿಗೆ ಹೇಳಿ ಮಾಡ್ಕೋಬೋದಲ್ಲ?
ಡಾಕ್ಟರ್ ಇದಾರೆ ನೋಡಿ.
ಇಲ್ಲ ಸರ್.
ಹೇಳಿಲ್ಲ?
ಅದೇ ಹೇಳಿಲ್ಲ, ಅಲ್ಲಿ ಒಬ್ರು ಇದ್ರು, ರಿಟೈರ್ಡ್ ಆದ್ರು. ಇನ್ನೊಬ್ರು ಇದ್ರ, ಒಬ್ರು ನೈಟ್ ಒಬ್ರು.
ಅಲ್ಲ, ಇರ್ಲಿ ಅಣ್ಣ, ಈಗ ನೀವು ನಿಮ್ಮ ಡ್ಯೂಟಿ ಇದ್ದಾಗ ನೀವು ಕ್ಲೀನ್ ಮಾಡ್ಬೇಕಿಲ್ಲ ಅಣ್ಣ. ಮತ್ತೆ ಏನಣ್ಣ ಇದು ನಮ್ಮ ಆಸ್ಪತ್ರೆ ಅಣ್ಣ ಇದು. ಏನಣ್ಣ ನೀವು ಈ ಥರ ಇದ್ರೆ?
ಅಲ್ಲ ಸರ್, ಇದು ನಮ್ಮ ಕರ್ತವ್ಯ, ನಾವು
ಮತ್ತೆ ಮಾಡ್ಬೇಕಲ್ಲ ಅಣ್ಣ, ಸಂಬಳ ತಗೊಂತೀರಿ, ಮತ್ತೆ ಕೆಲ್ಸಕ್ಕೆ ನ್ಯಾಯ ಮಾಡ್ಬೇಕಲ್ಲ ಅಣ್ಣ.
ಮಾಡ್ತೀವಿ ಸರ್, ಸಂಬಳ ತಕ್ಕಂತ ಕೆಲಸ.
ಮತ್ತೆ ಮಾಡ್ಬೇಕಲ್ಲ ಅಣ್ಣ. ಮತ್ತೆ ಏನಣ್ಣ ಇದು ಭಾಳ ಕೆಲಸ ಸಿಗ್ತದೆ, ಸ್ವಲ್ಪ ಗೌರವದಿಂದ ಮಾಡೋಣ.
ಇಲ್ಲ ಇಲ್ಲ ಸರ್, ಹಂಗೇನಿಲ್ಲ. ಆಯ್ತು.
ಮಾತಾಡ್ತಾ ಇದಾರಲ್ಲ.
ಮಾತಾಡ ಕಟ್ ಮಾಡೋಣ ಸರ್. ಇರಲಿ, ಇಲ್ಲ. ಇನ್ನೊಬ್ರು ಬೇಕಾದ್ರೆ ನೀವು ರಿಕ್ವೆಸ್ಟ್ ಮಾಡ್ಕೊಂಡ್ರೆ ನಾನು ನಮ್ಮ ಸಾಹೇಬ್ರ ಬಗ್ಗೆ ಮಾತಾಡಿದ್ದೀನಿ. ಇನ್ನೊಂದು ಗ್ರೂಪ್ ಡಿ ಪೋಸ್ಟ್ ಕೊಟ್ಟರೆ ನಮ್ಗೆ ಬಹಳ ಅನುಕೂಲ ಆಗುತ್ತೆ.
ಈಗ ನಿಮಗೆ ಸಿಬ್ಬಂದಿ ಕೊರತೆಯಿಂದ ಈ ವ್ಯವಸ್ಥೆ ಇದೆ ಅಂತ ಹೇಳ್ತೀರಿ.
12 ಅವರ್ ಕೆಲಸ ಮಾಡ್ಬೇಕು ಸರ್ ಗ್ರೂಪ್ ಡಿ.
ಅಲ್ಲಲ್ಲ, ರೀಸನ್ ನೀವು ಹೇಳ್ತಿರೋದು ಸಿಬ್ಬಂದಿ ಕೊರತೆಯಿಂದ ಹಾಸ್ಪಿಟಲ್ ಈ
ಸಿಬ್ಬಂದಿ ಕೊರತೆ.
ಸರ್, ಹಾಸ್ಪಿಟ್ಲ್ ಯಾವತ್ತೂ ಇದೇ ರೀತಿ ಇರೋದಿಲ್ಲ.
ರೀತಿ ಇದೆ ಅಂತ ಹೇಳ್ತೀರಿ. ಹ್ಮ್
ಈಗ ಅಲ್ಲಿ ನಾವು ಸಾಯಂಕಾಲ ಆದ ತಕ್ಷಣ ಪೇಷಂಟ್ ಮುಗಿದಿರ್ತಾರೆ.
ಹ್ಮ್
4:30 OPD ಮುಗಿದ ತಕ್ಷಣ ನಾವು ಮತ್ತೆ ಇನ್ನೊಂದು ಕ್ಲೀನಿಂಗ್ ಇಟ್ಕೊಬೇಕು.
ಹ್ಮ್
ಅಲ್ಲಿ ಡ್ರೆಸ್ಸಿಂಗ್ ಇರೋದ್ ಕಾರಣ ಅಲ್ಲಿ ಹೋಗಿರ್ತೀವಿ.
ಈಗ ಟೈಮಿಂಗ್ ಏನಾಗಿದೆ ಸರ್? ಅಲ್ಲಿ 5:30 ಆಗಿದೆ.
5 5:30.
ಅಲ್ಲಿ ಮೇನ್ ಡೋರ್ ಕ್ಲೋಸ್ ಮಾಡಿದ್ದಾರೆ.
ಹಾ, ಅದು ನಮ್ದು ಏನಂದ್ರೆ ಕ್ಯಾಶುಯಾಲಿಟಿ ಅಂತ ಇರುತ್ತೆ, ಎಮರ್ಜೆನ್ಸಿಗೆ ಹಿಂದಿರೋದು.
ಆಯ್ತು, ಓಕೆ ಸರ್. ಈಗ ಕ್ಯಾಶುಯಾಲಿಟಿ ಅಂತ ಇರ್ತದೆ, ಅದು 4 o'clock close ಆಗುತ್ತೆ.
ಹೌದು, ತುರ್ತು ಚಿಕಿತ್ಸೆಗಳು ಇರ್ತವೆ.
ಅಲ್ಲಿಂದ ಏನ್ ಎಮರ್ಜೆನ್ಸಿ ಇದ್ರೆ ಈ ಕಡೆ ನೀವು ಟ್ರೀಟ್ಮೆಂಟ್ ಕೊಡ್ತೀರಿ.
ಹಾ, ಹೌದು ಹೌದು ಹೌದು
ಓಕೆ, ಒಪ್ಕೋಣ. ಆದ್ಮೇಲೆ ಅದು ಕ್ಯಾಶುಯಾಲಿಟಿ ಮುಗಿದ ಮೇಲೆ ಅವ್ರ ಡ್ಯೂಟಿ ಟೈಮು
ನಾನು ಧನ್ಯ
ಹಾ
4 ಗಂಟೆ ಮೇಲೆ ಫ್ರೀ ಆಗಿರ್ತಾನೆ.
ಹೌದು
ಏನಾಗಿದೆ ಅಂದ್ರೆ 5:30 ಮಟ್ಟ ಹೋದ್ರು ನೋಡ್ಕೋಬೇಕು ತಾನೆ.
ಹಾ
ಈಗ ಗರ್ಭಿಣಿ ಮಹಿಳೆ ಇರ್ತಾರೆ ಒಳಗಡೆ, ಅದ್ರ ಜೊತೆಗೆ ತಾಯಿ ಜೊತೆಗೆ ಮಗು ಇರುತ್ತೆ.
ಹೌದು
ಇರುವೆ ಎಷ್ಟು ಸೂಕ್ಷ್ಮ ಅದು, ಪಾಪು ಎಷ್ಟು ಸೂಕ್ಷ್ಮ ಇರುತ್ತೆ.
ಹೌದು ಸರ್. ನಾನು ಒಂದ್ ನಿಮಿಷ ಹೇಳ್ತೀನಿ ಕೇಳಿ ಸರ್. ನೀವು ಇಲ್ಲಿ ಏನಂದ್ರೆ ನಾವು ಕೆಲವೊಂದ್ ಟೈಮ್ ಏನಾಗುತ್ತೆ ಅಂದ್ರೆ ಬರೀ ನಮ್ದು 10% ಕೆಟ್ಟದಿರುತ್ತೆ, ಅದೇ ಹೈಲೈಟ್ ಆಗ್ತಾ ಇದೆ.
ಅಲ್ಲ, ನಾವು ಹೈಲೈಟ್ ಮಾಡ್ತಿಲ್ಲ, ಪ್ರಾಮಿಸ್, ನಾವು ಹೈಲೈಟ್ ಮಾಡ್ತಾ ಇಲ್ಲ.
ನಾವು ಒಂದ್ ನಿಮಿಷ ಹೇಳ್ತೀನಿ ಕೇಳಿ sir. Sir sir
ನಿಮ್ಮನ್ನ ನಾವು ಹೈಲೈಟ್ ಮಾಡಿ ತೋರಿಸ್ಬೇಕು, ನಿಮ್ ಬಗ್ಗೆ ಅಪಪ್ರಚಾರ ಮಾಡ್ಬೇಕಂತ ಬಂದಿಲ್ಲ, ಮಾತಾಡ್ತಿಲ್ಲ.
sir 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 ನೀವು ಕೇಳ್ತಿರೋದು ಒಳ್ಳೇದೇ ಇದೆ, ನ್ಯಾಯಯುತವಾಗಿ ಕೇಳ್ತಾ ಇದ್ದೀರಾ ಸರ್.
ಮತ್ತೆ ಹೈಲೈಟ್ ಮಾಡ್ತಿದ್ರೆ ನಾವು ಹೈಲೈಟ್ ಮಾಡಕ್ ಬಂದಿಲ್ಲ.
ಸರ್, ನೀವು ಎಲ್ಲರೂ ಹಕ್ಕು ಕೇಳೋದು ಒಂದು right to health is an fundamental right ಒಂದ್ ಮನುಷ್ಯಂದು.
ಹೌದು ಹೌದು
ಅವ್ರ right to health, right to dignified health, ಅದು ಕೂಡ ಅವ್ರಿಗೆ ನ್ಯಾಯಯುತವಾಗಿ ಡಿಗ್ನಿಫೈಡ್ ಆಗಿ ಅವರು ಸೇವೆ ತಗೊಳೋದು ಎಲ್ಲಾ ಸರ್ಕಾರಿ ಆಸ್ಪತ್ರೆ ಜವಾಬ್ದಾರಿ, ನಮ್ದು ಕೂಡ ಜವಾಬ್ದಾರಿ.
ಹೌದು ಹೌದು.
ನನ್ನ ಪ್ರಯತ್ನಗಳು ನಿಯತ್ತಾಗಿದೆ ಸರ್, ನನ್ನ ಉದ್ದೇಶಗಳು ಕರೆಕ್ಟ್ ಆಗಿದೆ.
ಹ್ಮ್
ನಾನು ಇನ್ನೊಬ್ರಿಗೆ ಮೋಸ ಇಲ್ಲ ಪ್ರಯತ್ನ ಮಾಡ. ನಾನು ಏನ್ ಮಾಡ್ಬೇಕು, ನನ್ನ ನಿಯತ್ತು ಪ್ರಶ್ನೆ ಇಲ್ಲ. ನನ್ಗೆ ಏನ್ ಬೇಕು ನಾನೇ ಬೇಕಾದ್ರೆ ಕ್ಲೀನ್ ಮಾಡಿದ್ರೆ ಮಾಡ್ತೀನಿ, ಅರ್ಥ ಆಯ್ತಾ? ನನ್ಗೆ ಅದ್ರಲ್ಲಿ ನನಗೆ ಮುಜುಗರ ಪಡೋದು ಅವಶ್ಯಕತೆ ಇಲ್ಲ. ನನಗೆ ಏನಂದ್ರೆ ಇಲ್ಲಿ ನಮ್ದು ಹೋಬಳಿ ಹೆಡ್ ಕ್ವಾರ್ಟರ್ ಸರ್, ಇದು ಸುಮಾರು 50,000 ಪಾಪ್ಯುಲೇಷನ್, 50ರಿಂದ 56,000 ಆಗುತ್ತೆ. ಇದು ಪ್ರೈಮರಿ ಹೆಲ್ತ್ ಸೆಂಟರ್ ಅಲ್ಲಿ ಇದೆ. ಇನ್ನು ಇದು ಕಮ್ಯುನಿಟಿ ಆಗುತ್ತೆ, ಇನ್ನೊಂದು ಅಪ್ಗ್ರೇಡೇಷನ್ ಆಗಿದೆ.
ಹ್ಮ್ ಹ್ಮ್
ಅದು ಆಯ್ತು ಅಂದ್ರೆ ನನ್ಗೆ ಹೆಚ್ಚಿನ ಸಿಬ್ಬಂದಿಗಳು ಇರ್ತಾರೆ, ಹೆಚ್ಚಿನ ವೈದ್ಯಾಧಿಕಾರಿಗಳು ಇರ್ತಾರೆ. 8 ಗ್ರೂಪ್ ಡಿಗಳು ಬರ್ತಾರೆ. ಈಗಿರೋದು 2 ಗ್ರೂಪ್ ಡಿಗಳು.
ಹ್ಮ್
8 ಗ್ರೂಪ್ ಡಿಗಳು ಬಂದ್ರೆ ಆಸ್ಪತ್ರೆಯಲ್ಲಿ ಅವರಿಗೆ ಕೆಲಸನ ಸೆಗ್ರಿಗೇಟ್ ಮಾಡ್ಬೋದು. ಒಬ್ರಿಗೆ ಡ್ರೆಸ್ಸಿಂಗ್ ಮಾಡಿಸ್ಬೋದು, ಡ್ರೆಸ್ಸಿಂಗ್ ಮಾಡೋ ಒಂದು ಗ್ರೂಪ್ ಡಿ ಸಪರೇಟ್ ಇಡ್ಬೋದು, ಇನ್ನೊಬ್ರಿಗೆ ಕ್ಲೀನಿಂಗ್ ಒಂದು ಗ್ರೂಪ್ ಡಿ ಇಡ್ಬೋದು, ಇನ್ನೊಬ್ರಿಗೆ ಒಂದು ಲೇಬರ್ ರೂಮ್ ಕ್ಲೀನಿಂಗ್ ಮಾಡಕ್ ಒಬ್ರು ಗ್ರೂಪ್ ಡಿ ಇಡ್ಬೋದು, ಇನ್ನೊಬ್ರು ಡ್ರೆಸ್ಸಿಂಗ್ ಮಾಡಕ್ ಒಬ್ರು ಗ್ರೂಪ್ ಡಿ, ಈ ರೀತಿ ಕ್ಲಿನಿಕಲ್ ಸೇವೆಗಳಿಗೆ ಒಬ್ರು ಗ್ರೂಪ್ ಡಿ ಸಪರೇಟ್ ಆಗಿ ಇಡ್ಬೋದು. ಈಗ ಏನಾಗುತ್ತೆ, ಅವ್ನಿಗೆ ಕ್ಲಿನಿಕಲ್ ಸೇವೆನೂ ಮಾಡಿಸು, ಇಲ್ಲಿ ಕ್ಲೀನಿಂಗ್ ವ್ಯವಸ್ಥೆನೂ ಮಾಡಿಸು ಅಂದ್ರೆ ಸ್ವಲ್ಪ ಅವನಿಗೆ ಒತ್ತಡ ಆಗುತ್ತೆ ನಿಜ.
ಹೌದು.
ನಮ್ದ್ರಲ್ಲಿ ಹೇಳ್ತೀನಿ ಕೇಳಿ, ನಾವು ಶುಚಿತ್ವದಲ್ಲಿ ಮೇಂಟೈನ್ ಮಾಡೇ ಮಾಡ್ತೀವಿ. ಯಾಕಂದ್ರೆ ನಮ್ದು ಕಾಯಕಲ್ಪದಲ್ಲಿ ನಮ್ದು 75% ಅಕ್ರೆಡಿಟ್ ಆಗಿ ಪ್ರೈಸ್ ತಗೊಂಡಿರ್ತೀವಿ. ಅರ್ಥ ಆಯ್ತಾ?
ಆಯ್ತು ಸರ್, ಓಕೆ. ನಿಮ್ಮ ಮಾತನ್ನ ನಾನು ಅಕ್ಸೆಪ್ಟ್ ಮಾಡ್ತೀನಿ. ಓಕೆ, ಇಲ್ಲಿ ಏನು ನಿಮಗೆ ಸಿಬ್ಬಂದಿಗಳು ಕೊರತೆ ಇರೋದ್ರಿಂದ ಈ ತರ ವ್ಯವಸ್ಥೆ ಇದೆ, ಇವತ್ತು ಆಗಿದೆ ಅಂತ ನೀವು ಹೇಳ್ತೀರ, ಆಯ್ತಾ?
ಹೌದೌದು
ಎಲ್ಲ ಸಹಕಾರ ಮಾಡ್ತಾರೆ ಸರ್.
ನಾವೀಗ ಈಗ ಸಿಬ್ಬಂದಿ ಕೊರತೆ ಇದೆ, ಓಕೆ ಸರ್, ಕ್ಲೀನೆಸ್ ಮಾಡಕ್ಕೆ ಸಿಬ್ಬಂದಿ ಕೊರತೆ ಇದೆ. ಬಟ್ ಬೆಡ್ಗಳ ಮೇಲೆ ಹಂಗೆ ಇಂಜೆಕ್ಷನ್ ಮಾಡಿರೋ ಅಲ್ಲೇ ಬಿಸಾಡಿದ್ದಾರೆ.
ಎಲ್ಲಿ?
ಆ ಬೆಡ್ಗಳ ಮೇಲೆ.
ಅದನ್ನ ಕ್ಲೀನ್ ಮಾಡುತ್ತೆ, ಅದೇನಿಲ್ಲ ಸರ್.
ಅದು ಎಷ್ಟು ಇಂಪಾರ್ಟೆಂಟ್ ಹೇಳಿ.
ಇಂಜೆಕ್ಷನ್ ಸರ್, ಅಲ್ಲಿ ನೋಡಿ, ಎಲ್ಲಾ ಕಡೆನೂ ನಾವು ಸೆಗ್ರಿಗೇಷನ್ ವೇಸ್ಟ್ ಬಕೆಟ್ಸ್ ಅಂತ ಇರುತ್ತೆ.
ಈಗ ಕೆಳಗಡೆ ಕಸ ಬಿದ್ದಿರೋದನ್ನ ಕಸ ಹೊಡೆದು ಕ್ಲೀನ್ ಮಾಡ್ಬೋದು. ಅಲ್ಲಿ ಒಂದಾದ್ರೂ ಇಲ್ಲ.
ಅಲ್ಲ, ಕಾಯಕಲ್ಪದ ಪ್ರಕಾರ ಸೆಗ್ರಿಗೇಷನ್ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ದಯವಿಟ್ಟು ಸರ್, ಬೇಕಾದ್ರೆ ರೂಮ್ ನಂಬರ್ ವಾರ್ಡ್ 3 ಕರ್ಕೊಂಡು ಹೋಗ್ತೀನಿ.
ಡಸ್ಟ್ಬಿನ್ ಯಾವುದೂ ಇಲ್ಲ ಅಲ್ಲಿ.
ಸಿರಂಜ್ ಕವರ್ಸ್ ಅಲ್ಲೇ ಬಿದ್ದೆ.
ಅಲ್ಲಲ್ಲ ಸರ್, ಸರ್ ಹೇಳ್ತೀನಿ ಕೇಳಿ. ಅಲ್ಲಿ ರೂಮ್ ನಂಬರ್ ಜನರಲ್ ವಾರ್ಡ್ ಇದೆ, ಅಲ್ಲಿ ಸೆಗ್ರಿಗೇಷನ್ ಕವರ್ಸ್ ಅಂತ ಮಾಡ್ತೀವಿ. ಸೆಗ್ರಿಗೇಷನ್ ಅಂದ್ರೆ ನಮ್ದು ಬಯೋಮೆಡಿಕಲ್ ವೇಸ್ಟ್, ಯಾವ್ದು ಬಯೋಮೆಡಿಕಲ್ ತ್ಯಾಜ್ಯನ ಯಾವ ರೀತಿ ನಿರ್ವಹಣೆ ಮಾಡಬೇಕು.
ಎಲ್ಲ
ಒಂದು ಯೆಲ್ಲೋ, ಒಂದು ರೆಡ್ ಕಲರ್,
ಎಲ್ಲ ಓಕೆ ಸರ್.
ಹೌದು, ಬ್ಲೂ.
ಆಮೇಲೆ ಬ್ಲೂ ಕಲರ್, ಒಂದು ಪಂಚರ್ ಪ್ರೂಫ್ ಕಂಟೈನರ್ ವೈಟ್ ಇರುತ್ತೆ.
ಹೌದು, ಮಾಡ್ಬೇಕು, ಹೌದು.
ಅದ್ರ ಪ್ರಕಾರನೇ ಮೇಂಟೈನ್ ಮಾಡ್ತಾ ಇದೀವಿ ಅಲ್ಲಿ. ಅದ್ರ ಪ್ರಕಾರನೇ ಮೇಂಟೈನ್ ಮಾಡ್ತಾ ಇದೀವಿ. ಜನರಲ್ ವೇಸ್ಟ್ ಸಪರೇಟ್ ಆಗಿ ಒಂದು ಬಕೆಟ್ ಇಟ್ಟಿರ್ತೀವಿ ಸರ್.
ಬಟ್ ಇಲ್ಲಿ ಯಾಕೆ ಅದನ್ನ ಮೇಂಟೈನ್ ಮಾಡ್ತಾ ಇಲ್ಲ?
ಏನಂದ್ರೆ ನಮ್ಗೆ ಈಗ ಎರಡು ಕೈ ತಟ್ಟಿದ್ರೆ ಮಾತ್ರ ಚಪ್ಪಾಳೆ.
ಹ್ಮ್
ಇಲ್ಲಿ ನಮ್ಮ ರೋಗಿಗಳು ಆದ್ರೂ ಕೂಡ ದಯವಿಟ್ಟು ನಾವು ರಿಕ್ವೆಸ್ಟ್ ಮಾಡ್ಕೊಂತೀವಿ, ಊಟ ಮಾಡಿರೋದನ್ನೆಲ್ಲ ನಮ್ಮ ಬಯೋಮೆಡಿಕಲ್ ವೇಸ್ಟ್ ಅಲ್ಲಿ ಹಾಕಿದ್ರೆ ಅವ್ರದ್ದು ಮತ್ತೆ ನಾವು ಮತ್ತೆ ಸೆಗ್ರಿಗೇಟ್ ಮಾಡ್ಬೇಕಾಗುತ್ತೆ.
ಹ್ಮ್ ಹ್ಮ್
ಸೊ ಅದರಿಂದ ಜನರ ಸಹಕಾರ ಕೂಡ ಮುಖ್ಯವಾಗುತ್ತೆ. ಇಲ್ಲಿ ಏನಂದ್ರೆ ಸ್ವಲ್ಪ ನೀವು ಮಾಡಿದ್ವಿ ಸರ್, ಆದ್ರೂ ಕೂಡ ಜನರಲ್ಲಿ ಅವೇರ್ನೆಸ್ ಕಮ್ಮಿ ಇದೆ.
ಅವರಿಗಾಗಿ ಒಂದು ಪ್ರತ್ಯೇಕವಾಗಿ ಡಸ್ಟ್ಬಿನ್ ಯೂಸ್ ಮಾಡ್ಬೋದಲ್ಲ ನೀವು?
ಅವ್ರು ಇನ್ನೂ ಸ್ವಲ್ಪ ನಮಗೆ ಸಹಕಾರ ಮಾಡಿದ್ರೆ ಜನರು, ನಾವು ಇನ್ನೂ ಹೆಚ್ಚಿನ ಸವಲತ್ತಾಗಿ ಅವ್ರಿಗೆ ಕೊಡ್ಬೋದು.
ಅದ್ರ ಬಗ್ಗೆ ಅವೇರ್ನೆಸ್ ಮೂಡಿಸಿ ಒಳ್ಳೇದು. ಈಗ ಜನರಿಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ, ಅವರಿಗೆ ಆ ಜ್ಞಾನ ಇಲ್ಲ ಅಂದಾಗ ಆ ಜ್ಞಾನನ ನಾವೇ ತಿಳಿಪಡಿಸ್ಬೇಕಾಗತ್ತೆ.
ಹೌದೌದು ಹೌದು ಅದಾಗುತ್ತೆ.
ಇದು ನಮ್ ರೆಸ್ಪಾನ್ಸಿಬಿಲಿಟಿ ಕೂಡ, ಹೌದಾ?
ಹೌದು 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 ಹೌದು
ಆಸ್ ಎ ಸೋಷಲ್ ಆಗಿ ನಾವು ಏನ್ ಮಾತಾಡಿದ್ರು ಜನರ ಬಗ್ಗೆ ಕಾಳಜಿ ಇಟ್ಕೊಂಡ್ರೆ, ಆಸ್ ನೀವು ಡಾಕ್ಟರ್ ಆಗಿನೂ ಅದನ್ನೇ ಮಾಡ್ಬೇಕು, ನಾನು ಕಾಮನ್ ಮ್ಯಾನ್ ಆಗಿನೂ ಅದನ್ನೇ ಮಾಡ್ಬೇಕು.
ಹೌದು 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 ಹೌದು
ಇಷ್ಟೆಲ್ಲ ಮಾಡಾರ್ದೆ ಇವರು ಈಗ ನಿಮ್ ಸ್ಟಾಫ್ ಕೊರತೆ ಇರ್ಬೋದು, ನೀವು ಸ್ಟಾಫ್ ಕೊರತೆ ಇದೆ ಅಂತೇಳಿ ಸಂಬಂಧಪಟ್ಟ THO DHO ಬರ್ದಿರಿ.
ಬರ್ದಿದ್ದೀನಿ ಬರ್ದಿದ್ದೀನಿ.
ಬರ್ದ್ ಸರ್, ನನಗೆ ಕ್ಲೀನಿಂಗ್ ಗೋಸ್ಕರ ಇಂಪಾರ್ಟೆನ್ಸ್, ಅದನ್ನು ಫಸ್ಟ್ ಹೈಜೆನಿಕ್ ಆಗಿ ನಾನು ಮೇಂಟೈನ್ ಮಾಡ್ಬೇಕು ಹಾಸ್ಪಿಟಲ್ ನ.
ಇಲ್ಲ, ನೀವು ಏನಂದ್ರೆ ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ಅದಕ್ಕಾಗಿ ನನಗೆ ಸ್ಟಾಫ್ ಕಳಿಸಿ ನೀವು ಫಸ್ಟ್. ನಾನು ಟ್ರೀಟ್ಮೆಂಟ್ ಕೊಡೋಕೆ ಯಾವ್ದು ಕೊರತೆ ಇಲ್ಲ ನಾನು.
ಅಲ್ಲಲ್ಲ, ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ಅಲ್ಲ ಸರ್, ಟ್ರೀಟ್ಮೆಂಟ್ ಏನ್ ಕೊರತೆ ಹೇಳಿದ್ವ ನಾವು?
ಇದು ಒಂದ್ ನಿಮಿಷ, ಇದು ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊಂತೀನಿ, ಏನಕ್ಕೆ ಈ ರೀತಿ ಸ್ವಲ್ಪ ಗಲೀಜಾಗಿದೆ ಅಂತ ಹೇಳ್ತೀನಿ.
ಹಾ ಹಾ ಹ್ಮ್
ನಮ್ದು ಹಳೆ GOIP pattern, government of India pattern.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ Sir, ಹ್ಞೂ.
ನೀವು ಅಲ್ಲಿ ನೋಡಿರೋ ಪ್ರಕಾರ ಏನಿರುತ್ತೆ, ಅಲ್ಲಿ ಪ್ರೈಮರಿ ಹೆಲ್ತ್ ಯೂನಿಟ್ ಅಂತ ಇತ್ತು ಮುಂಚೆ.
ಹಳ್ಳಿ ಜನ ಸರ್.
ಹ್ಮ್
ಇದು 1962 ನಿಜಲಿಂಗಪ್ಪರ ಕಾಲದಲ್ಲಿ ಆಗಿರೋ ಆಸ್ಪತ್ರೆ.
ಹೌದು.
ಇದ್ರದ್ದು ಪ್ಯಾಟರ್ನ್ ನಮ್ಮ ಹೊಸ ಪ್ಯಾಟರ್ನ್ಗೆ ಇನ್ನೂ ಬಂದಿಲ್ಲ.
ಹ್ಮ್
ಹೊಸ ಪ್ಯಾಟರ್ನ್ PS ಅಂದ್ರೆ ಎಲ್ಲಾ ಬಿಲ್ಡಿಂಗ್ ಒಂದೇ ಹತ್ರ ಇರುತ್ತೆ, ಅಟ್ಟೆ ಸ್ಟ್ರೆಚ್ ಇರುತ್ತೆ.
ಹ್ಮ್
ಸೊ ನಾವು ಮಾನಿಟರ್ ಕೂಡ ಮಾಡಬಹುದು, ಕ್ಲೀನಿಂಗ್ ವ್ಯವಸ್ಥೆ ಇರುತ್ತೆ. ಇಲ್ಲಿ ಏನಾಗಿದೆ ಅಂದ್ರೆ ಕೆಳಗಡೆ ಅಲ್ಲಿ ಮಳೆ ಬಂದಾಗೆ ಮಣ್ಣಿರುತ್ತೆ.
ಹ್ಮ್
ಮಣ್ಣಿಂದ ಬಂದ್ಬಿಟ್ಟು ನಾರ್ಮಲ್ ಆಗಿ ಟೈಲ್ಸ್ ಮೇಲೆ ಬಂದಾಗಿ ಹೊಲಸು ಹಾಗೆ ಆಗುತ್ತೆ ಸಾಮಾನ್ಯವಾಗಿ.
ಹೌದು
ಅದಕ್ಕೆ ನಾವು ಅಲ್ಲಿ ಫ್ಲೋರ್ ಮ್ಯಾಟ್ಸ್ ಹಾಕ್ಸಿರೋದು, ಅಲ್ಲಿ ಇರೋ ಮಣ್ಣು ಅದ್ರಲ್ಲಿ ಉಳ್ಕೊಳ್ಳಿ ಅಂತಂದ್ರೆ.
ಸರ್, ಮಣ್ಣು ಕ್ಲೀನೆಸ್ ಆಗೋದಂದ್ರೆ ಇರುವೆಗಳು ಹತ್ತಿದಾವಲ್ಲ, ಅದನ್ನ ಒಂದ್ ಏನಾದ್ರು ಬ್ಲೀಚ್ ಪೌಡರ್ ಆಗ್ಲಿ ಕ್ಲೀನ್ ಆಗಿ ಮಾಡಿದ್ರೆ ಇರುವೆ ಹೆಂಗ್ ಹತ್ಕೊಂತವೆ?
ಅದೇ ಸರ್, ಅದೇ ಅದೇ ಸರ್, ಒಂದ್ ನಿಮಿಷ
ಈಗ ಡೆಲಿವರಿ ಆಗಿರೋ ಪಾಪು ಡೆಲಿವರಿ ರೂಮ್ ನಲ್ಲಿ ಇರುತ್ತೆ, ಅದ್ರ ಜೊತೆಗೆ ಒಂದ್ ಇರುವೆ ಹತ್ಕೊಂಡ್ರೆ ಏನಾಗತ್ತೆ ಅನ್ನೋ ಪರಿಣಾಮ
ಸರ್, ಒಂದ್ ನಿಮಿಷ ಇರಲ್ಲ. ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ. ಡೆಲಿವರಿ ಆಗಿರೋ ಪಾಪು ಲೇಬರ್ ರೂಮ್ ಅಲ್ಲಿ ಹೆರಿಗೆ ಆಗುತ್ತೆ. ಆಮೇಲೆ ಪೋಸ್ಟ್ ನೈಟಲ್ ಕೇರ್ ಅಂತ ಒಂದು ರೂಮ್ ಇರುತ್ತೆ, ಅದ್ರಲ್ಲಿ ಬರುತ್ತೆ.
ಅಲ್ಲೇ ಪಕ್ಕದಲ್ಲಿ ಸರ್.
ಯಾವ ಪಕ್ಕದಲ್ಲಿ?
ಅದು ಅದು ಎಲ್ಲ ಒಂದೇ ಅಟ್ಯಾಚ್ ಇರುತ್ತೆ.
ಹೌದು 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 ಹೌದು.
ನಾನು ಈಗ ನೋಡ್ಕೊಂಡ್ ಬಂದು ಹೇಳ್ತಿರೋದು, ನಾನ್ ನೋಡಿಲ್ಲ ಅಂದ್ರೆ ನಿಮ್ಗೆ ಹೇಳ್ತಿದ್ದಿಲ್ಲ.
ಹಾ ಹಾ
ಅದು ಅದನ್ನು ಪಕ್ಕದಲ್ಲೇ ಇರೋದು, ಅಲ್ಲಿಂದ ಅಲ್ಲಿಗೆ ಡೈರೆಕ್ಟ್ ಆಗಿ ಇರುವೆಗಳು ಓಡಾಟ ಇದೆ ಕಲೆಕ್ಷನ್.
ಹಾ ಹಾ ಹಾ
ಅಲ್ಲಿಂದ ಏನಾದ್ರೂ ಆದ್ರೆ ಹೆಚ್ಚು ಕಮ್ಮಿ ಅದನ್ನ ಯಾರು ನೋಡ್ತಾರೆ?
ಹಾ ಸರ್ ಒಂದ್ ನಿಮಿಷ ಸರ್, ಇರುವೆ ಆಸ್ ಆಫ್ ಏನಾದ್ರು ನಾನು ಅದನ್ನ ಕ್ಲಿಯರ್ ಮಾಡಿಸ್ತೀನಿ.
ರೆಸ್ಪಾನ್ಸಿಬಲ್ ಯಾರು ಅದ್ರಲ್ಲಿ?
ನಾವೇನ್ ಮಾಡ್ಸಲ್ಲ ಅಂತ ಏನಿಲ್ಲ. ಇದು ಏನಪ್ಪಾ ಅಂದ್ರೆ ಶುಚಿತ್ವದಲ್ಲಿ ನಮ್ದು ಉದ್ದೇಶ ಕರೆಕ್ಟ್ ಆಗಿದೆ ಸರ್. ನಾನು ಕೈಲಿ ಬೇಕಾದ್ರೆ ನಾವೇ ಬೇಕಾದ್ರೆ ಕ್ಲೀನ್ ಮಾಡಿದ್ರೆ ಮಾಡ್ತೀನಿ, ನನ್ಗೆ ಅದ್ರಲ್ಲಿ ಮುಜುಗರ ಇಲ್ಲ.
ಆಮೇಲೆ ನಿಮ್ ಸ್ಟಾಫ್ ಡ್ಯೂಟಿ ಟೈಮ್ ನಲ್ಲಿ ಎಲ್ಲಿ ಇರ್ಬೇಕು?
ಹಾ ಸರ್, ಏನಂದ್ರೆ ನಮ್ದು ಎಲ್ಲಾ ಸ್ಟಾಫ್ ಹೆಡ್ ಕ್ವಾರ್ಟರ್ ಅಲ್ಲಿ ಇದಾರೆ, ಆಯ್ತಾ? ನಾನು ಸಹ ಹೆಡ್ ಕ್ವಾರ್ಟರ್ ಅಲ್ಲಿ ಇರ್ತೀನಿ. ನಂದು 1.5 ಕಿಲೋಮೀಟರ್ ಮನೆ, ನಂದು 1 ಕಿಲೋಮೀಟರ್ ಅಲ್ಲಿ ಇದೆ ಮನೆ ನಂದು.
ನಿಮ್ದು ಕ್ವಾರ್ಟರ್ ಪಕ್ಕದಲ್ಲಿ ಇರೋದು? ಹ್ಮ್ ಹ್ಮ್
ಅಲ್ಲಿಂದಾನೆ ಹೆಡ್ ಕ್ವಾರ್ಟರ್ ಅಲ್ಲಿ ಇರ್ತೀನಿ, ಅರ್ಥ ಆಯ್ತಾ? ನನ್ನ ಸ್ಟಾಫ್ ಸಿಬ್ಬಂದಿ ಆಲ್ಮೋಸ್ಟ್ ಡ್ಯೂಟಿ ಅವರ್ಸ್ ಒಬ್ರು ಸ್ಟಾಫ್ ಇದ್ದೇ ಇರ್ತಾರೆ.
ಹ್ಮ್
ಯೂನಿಫಾರ್ಮ್ ಹಾಕೊಂಡಿದ್ದಾರೆ, ಒಬ್ರು ಸ್ಟಾಫ್ ನ ಡ್ಯೂಟಿ ಅವರ್ಸ್ ಇದ್ದೇ ಇರ್ತಾರೆ. ಅದನ್ನ ಸರ್, ಒಂದು ನಿಮಿಷ, ಅವ್ರ ಮನೆಗಳೆಲ್ಲ ಇಲ್ಲೇ ಇದಾರೆ, ಅವ್ರು ಇಲ್ಲೇ ಇರ್ತಾರೆ ಕ್ವಾರ್ಟರ್ಸ್ ಅಲ್ಲಿ.
ನಾವು ಬಂದಾಗ ಯಾರು ಇದ್ದಿಲ್ಲ. ಈಗ ಅವ್ರು ಯಾರು? ಅಲ್ಲಲ್ಲ, ಇಲ್ಲೇ ಪಕ್ಕದಲ್ಲಿ ಇದ್ರು ಸರ್.
ಏನಾದ್ರೂ ಬೇರೆ ಕೆಲಸ ಇರುತ್ತೆ, ಇಲ್ಲಿ ಇಲ್ಲೇ ಇರ್ತಾರೆ ಸರ್.
ಆದ್ರೂ ಡ್ಯೂಟಿ ಟೈಮ್ ನಲ್ಲಿ ಒಬ್ರು ಇರ್ಬೇಕಲ್ಲ.
ಒಬ್ರು ಡ್ಯೂಟಿ ಟೈಮ್ ಅಲ್ಲಿ ಆಸ್ಪತ್ರೆ ಒಳಗಡೆನೆ ಇರ್ತಾರೆ ಸರ್. ಒಬ್ರು ಅಲ್ಲಲ್ಲ, ಇಲ್ಲ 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 ಇಲ್ಲ, ಒಬ್ರು ಇಲ್ಲೇ ಇದ್ದೇ ಇರ್ತಾರೆ.
ಎಲ್ಲರೂ ಹೋಗಿ ಮನೇಲಿ ಕುತ್ಕೊಂಡ್ರೆ, ರೂಮ್ ನಲ್ಲಿ ಕುತ್ಕೊಂಡ್ರೆ ಆಗಲ್ಲ.
ಒಬ್ರು ಖಂಡಿತವಾಗ್ಲೂ ಸ್ಟಾಫ್ ಈ ಕಡೆ ಎಮರ್ಜೆನ್ಸಿ ಇದ್ದೇ ಇರ್ತಾರೆ ಒಬ್ರು ಸ್ಟಾಫ್ ಸರ್.
ಅದನ್ನ ಹೇಳೋದು ನಾನು, ಅದನ್ನ ಹೇಳೋದು.
ಅದನ್ನ ವ್ಯವಸ್ಥೆ ನಾವು ಪ್ರತಿ ಅದನ್ನೆಲ್ಲ ವ್ಯವಸ್ಥೆ ಆಗಿದೆ ಸರ್.
ಒಬ್ರು ಇದ್ದಿಲ್ಲ, ಅದನ್ನ ವ್ಯವಸ್ಥೆ ಮಾಡಿ.
ನಾನು ಬೇಕಾದ್ರೆ ಎಲ್ಲರಿಗೂ ನೋಟಿಸ್ ಹಾಕಿ ಎಲ್ಲರಿಗೂ ಕೂರಿಸಿದೀನಿ. ಒಂದು ಡ್ಯೂಟಿ ಸ್ಟಾಫ್ ಕಂಪಲ್ಸರಿ ಇದ್ದೇ ಇರ್ತಾರೆ. ಬೇರೆ ಏನಾದ್ರೂ ಇಂಜೆಕ್ಷನ್ ಈ ಕಡೆ ಸ್ಟೋರ್ ರೂಮ್ಗೆ ಆ ಕಡೆ ಹೋಗಿದ್ರೆ ಸ್ವಲ್ಪ ಮಿಸ್ ಆಗುತ್ತೆ.
ಇನ್ನೂ ಒಂದು ಸಾರ್ವಜನಿಕರಿಂದ ದೂರು ಬಂದಿರೋದು, ನಿಮ್ಮ ಹಾಸ್ಪಿಟಲ್ ಅಲ್ಲಿ ಹೆರಿಗೆ ಬಂದಂತವರಿಗೆ 5,000 ರೂಪಾಯಿ ಬೇಡಿಕೆ, 5,000 ರೂಪಾಯಿ ಕಂಪಲ್ಸರಿ ಕೊಳ್ಳೇಬೇಕು,
ಸರ್, ಇದು ಒಂದ್ ನಿಮಿಷ
ಡಿಮ್ಯಾಂಡ್
ಡಿಮ್ಯಾಂಡ್.
ಸರ್. ಇದು ಬೇಡಿಕೆ ಏನಾದ್ರು ಇತ್ತಂದ್ರೆ ಸಾರ್ವಜನಿಕರು ಡೈರೆಕ್ಟ್ ಆಗಿ ಬಂದ್ಬಿಟ್ಟು ನಮ್ಗೆ, ಇಲ್ಲ ನಮ್ಮ ಆಡಳಿತ ವೈದ್ಯಾಧಿಕಾರಿಗಳಿದ್ದಾರೆ, ಇಲ್ಲ ನಮ್ದು ದೂರು ಪೆಟ್ಟಿಗೆ ಇದೆ, ಅಲ್ಗಾರು ಕೊಡ್ಬೋದು. ಇನ್ನೊಂದು ನಾವು ಲೋಕಾಯುಕ್ತ ನಂಬರ್ ಕೂಡ ಡಿಸ್ಪ್ಲೇ ಮಾಡಿರ್ತೀವಿ, ಅಲ್ಗಾರು ದೂರು ಕಂಪ್ಲೀಟ್ ಆಗಿ ಕೊಟ್ಬಿಡಿ.
ನೀವು ಮಾಡಿದ್ದೀರಾ?
ಯಾರೇ ಇದ್ರು ಅಲ್ಲಿ ಆಗಿದೆ, ಆ ಕಡೆ ಬಿಲ್ಡಿಂಗ್ ಅಲ್ಲಿ ಇದೆ. ಅದನ್ನ ಬೇಕಾದ್ರೆ ಇನ್ನೊಂದ್ಸತಿ ಇನ್ನೂ ರಿಯಟ್ರೇಟ್ ಮಾಡಿ ಇನ್ನೊಂದು ದೊಡ್ಡದಾಗಿ ಹಾಕ್ಸ್ತೀನಿ ನಾಳೆಯಿಂದಾನೆ.
ಆಮೇಲೆ CCTV ಇದೆ ಸರ್ ಇಲ್ಲಿ?
CCTV ಎಲ್ಲ ಇದೆ ಸರ್. ಯಾರೇ ಆಗ್ಲಿ ಸಾರ್ವಜನಿಕರು ಕೈ ಮುಗಿದು ಕೇಳ್ಕೊಂತೀನಿ, ಯಾವುದೇ ಕಾರಣಕ್ಕೂ ನಮ್ಮ ಆಸ್ಪತ್ರೆಯಲ್ಲಿ ಎಲ್ಲಾ ಸೇವೆಗಳು ಉಚಿತವಾಗಿದೆ, ಯಾವುದೇ ಕಾರಣಕ್ಕೂ ದುಡ್ಡು ಕೊಡ್ಬೇಡ್ರಿ. ಯಾರಾದ್ರೂ ನಿಮ್ಗೆ ಡಿಮ್ಯಾಂಡ್ ಮಾಡಿದ್ರೆ ನೀವು ತಕ್ಷಣವಾಗಿ ನಮ್ಮ ವೈದ್ಯಾಧಿಕಾರಿಗಳಿಗೆ, ನಮ್ಮ ಆಡಳಿತ ವೈದ್ಯಾಧಿಕಾರಿಗಳಿಗೆ, ಆಮೇಲೆ ಲೋಕಾಯುಕ್ತ ನಂಬರ್ ಇರುತ್ತೆ, ದಯವಿಟ್ಟು ಅದು ಕಾಲ್ ಮಾಡಿ ಇವ್ರಿಗೆ ಕಂಪ್ಲೇಂಟ್ ಕೊಡ್ರಿ.
ನಿಮಗೆ ಗೊತ್ತಿಲ್ಲ.
ಸಾರ್ವಜನಿಕರು ದಯವಿಟ್ಟು ನೀವು ಯಾವುದೇ ಕಾರಣಕ್ಕೂ 1 ರೂಪಾಯಿನೂ ದುಡ್ಡು ಕೊಡ್ಬೇಡಿ. ಇದು ನಮ್ಮ ಉದ್ದೇಶ ಸರ್. ಇದರಿಂದ ಇನ್ನೂ ವರ್ತಿಸ ಇದು ಇರೋದೇ ಹಿಂಗೆ
ಉದ್ದೇಶ ಅಲ್ಲ ಸರ್, ಇದು ಉದ್ದೇಶ ಅಲ್ಲ, ಕೊಡಬಾರ್ದು ಕರ್ತವ್ಯ ನಿಮ್ದದು.
ಕರ್ತವ್ಯ.
ಅಲ್ಲ ಇದು ಸರ್. 1 ರೂಪಾಯಿನೂ ಯಾವುದೇ ಕಾರಣಕ್ಕೂ ಕೊಡ್ಬೇಡ್ರಿ. ಇದು ಏನಾದ್ರೂ ಯಾರಾದ್ರೂ ಡಿಮ್ಯಾಂಡ್ ಮಾಡಿದ್ರೆ, ಯಾರಾದ್ರೂ ಏನಾದ್ರು ಡಿಮ್ಯಾಂಡ್ ಒತ್ತಡ ಮಾಡಿದ್ರೆ ಸೇವೆ ಕೊಡ್ಲಿಕ್ಕೆ, ದಯವಿಟ್ಟು ನಮ್ಮ ಮುಖಾಂತರ ಬಂದ್ರೆ ನಾನಂಕರು ಅವ್ರನ್ನ ಸಸ್ಪೆನ್ಷನ್ ಮಾಡ್ಸೋದು ಗ್ಯಾರಂಟಿ.
ಸರ್ಕಾರಿ ಹಾಸ್ಪಿಟ್ಲು ಸಾರ್ವಜನಿಕರಿಗೆ
ಈಗ ನಾನೊಂದು ಕೇಳ್ತೀನಿ ಸರ್, ಈಗ ನನಗೆ ಈ ಪರಿಸ್ಥಿತಿ ನೋಡಿ ನನಗೆ ಏನು ಅನ್ನಿಸ್ತಂದ್ರೆ, ಈಗ ನಾನು ಡೌಟ್ ಐತೆ, ಕ್ಲಿಯರ್ ಮಾಡ್ರೆ.
ಇದಂಕರ್
ನಿಮ್ಮ ಮಾತನ್ನ ಇಲ್ಲಿ ನಿಮ್ಮ ಕೆಳಗಿರ್ತಕ್ಕಂಥ ಸ್ವಚ್ಛತೆ ಮಾಡೋರಾಗ್ಲಿ ನರ್ಸ್ ಕೇಳ್ತಾ ಇದಾರಾ? ಇಲ್ಲ ಕೇಳ್ತಾ ಇದಾರ?
ಸರ್. ಅವ್ರು ಕೇಳಲೇಬೇಕು, ಕೇಳ್ತಾ ಇದಾರೆ, ಎಲ್ರು ಕೇಳ್ತಿದಾರೆ
ಕೇಳ್ತಾರೆ. ಹಂಗಿದ್ದಾಗ ನೀವು ಇದನ್ನೆಲ್ಲ ಗಮನ ಹರಿಸಿಲ್ಲ ಅಂತ ನಾನು ಹೇಳ್ತೀನಿ.
ಸರ್. ಅಲ್ಲಲ್ಲ, ಪ್ರತಿದಿನ ಗಮನ ಹರಿಸ್ತೀನಿ ಸರ್. ನನ್ಗೆ ಇವತ್ತು ಸೋಮವಾರ ಸಂತೆ ದಿನ. ನಮ್ಗೆ ಏನಂದ್ರೆ ಹಳ್ಳಿಗಳಿಂದ ಊರಿಂದ ಜಾಸ್ತಿ ಪೇಷಂಟ್ ಇದ್ರು. ನಾನು ಇಲ್ಲಿ ಪೇಷಂಟ್ ನೋಡೋದ್ರಲ್ಲ ನನಗೆ 4:30 ಆಗುತ್ತೆ. ನಾನು ವಾಪಸ್ ಹೋಗ್ಬೇಕಾದ್ರೆ ಸ್ವಲ್ಪ ಏನ್ ನೋಡ್ಕೊಂಡು ಅವ್ನಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟು ಹೋಗಿರ್ತೀನಿ. ಅದು ಇವತ್ತು ಅವ್ನಿಗೆ ಆಗಿಲ್ಲ ಇನ್ಸ್ಟ್ರಕ್ಷನ್ಸ್ ಅಲ್ಲಿ. ಅದನ್ನ ಬೇಕಾದ್ರೆ ನಾನು ಕ್ಲೀನ್ ಮಾಡಿಸಿ ಸುಚಿತವಾಗಿ ಬೇಕಾದ್ರೆ ವಾಪಸ್ ಫೋಟೋ ಹಾಕ್ಸ್ತೀನಿ ನಿಮಗೆ. ನನಗೆ ಇದರಲ್ಲಿ ಕಾಳಜಿ ಅಂತ ಏನು ಕಾಂಪ್ರಮೈಸ್ ಅಂಬೋದು ಇಲ್ವೇ ಇಲ್ಲ.
ಸರ್, ನಾವು ಫೋಟೋ ನೋಡ್ಬೇಕು ಅಥವಾ ಇಲ್ಲಿ ಶುಚಿತ್ವ ನೋಡ್ಬೇಕಂತ ಬಂದಿಲ್ಲ.
ಇಲ್ಲ ಇಲ್ಲ, ನಾವು ಒಳ್ಳೆ ಕ್ವಾಲಿಟಿ ಕೇರ್ ಅಲ್ಲಿ ಕಾಂಪ್ರಮೈಸ್
ಇಲ್ಲಿಯ ಸಾರ್ವಜನಿಕರಿಗೆ ಒಳ್ಳೆಯ ಆರೋಗ್ಯ ಚಿಕಿತ್ಸೆ ಅದು ಸಿಗ್ಬೇಕು.
ಸರ್, ಕಾಂಪ್ರಮೈಸ್ ಅಂತಾನೆ ನಾವು ಸರ್. ಚಿಕಿತ್ಸೆ, ಈ ಭ್ರಷ್ಟಾಚಾರ, ಈ ಕ್ವಾಲಿಟಿ ಆಫ್ ಹೆಲ್ತ್ ಅಲ್ಲಿ ಕಾಂಪ್ರಮೈಸ್ ಇಲ್ವೇ ಇಲ್ಲ, ಝೀರೋ ಕಾಂಪ್ರಮೈಸ್.
ಸರ್, ನಂದು ನೀವು ಭ್ರಷ್ಟಾಚಾರ ಮಾಡಿದೀವಿ, ನೀವು ತಪ್ಪು ಮಾಡಿದೀವಿ ಅಂತ ನಾವು ಗುರುತಿಸ್ತಾ ಇಲ್ಲ.
ಇಲ್ಲ
ಈ ಇಲ್ಲಿ ಹಾಸ್ಪಿಟಲ್ ಅಲ್ಲಿ ಫೆಸಿಲಿಟಿ ಏನಾದ್ರು ಅಂತ ಡಿಸ್ಪ್ಲೇ ಮಾಡಿದಾರ?
ಹಾ, ಅಲ್ಲಿ ಅಲ್ಲಿದೆ, ಆ ಕಡೆ
ಏನೇನ್ ಮೆಡಿಸಿನ್ ಸಿಗುತ್ತೆ, ಆಮೇಲೆ ಸಿಬ್ಬಂದಿ
ಮೆಡಿಸಿನ್ ಇದೆ.
ಬಿಲ್ಡಿಂಗ್ ಇದೆ. ಅಲ್ಲಿ ದಾಸ್ತಾನು ಇದೆ.
ಒಂದ್ ನಿಮಿಷ.
ಆಮೇಲೆ ಅಲ್ಲೊಂದು ನಮ್ದು ಸಿಟಿಸನ್ ಚಾರ್ಟರ್ ಅಂತ ಇರುತ್ತೆ.
ಆಮೇಲೆ ಇದು ಯಾರ್ದು?
ನಾವು ಅಲ್ಲಿಂದಾನೇ ಬರ್ತಿದ್ವಿ.
ಸಿಬ್ಬಂದಿಗಳು
ಗೇಟ್ ಕ್ಲೋಸ್ ಆಗಿರುತ್ತೆ, ಈ ಕಡೆ
ಇಲ್ಲ, ಆ ಬಿಲ್ಡಿಂಗ್ ಅಲ್ಲಿ ಇದೆ, ಆ ಬಿಲ್ಡಿಂಗ್ ಅಲ್ಲಿ ಇದೆ.
ಸಿಬ್ಬಂದಿಗಳು ಇದೆ ಸರ್, ನಾಮಫಲಕ, ಸಿಬ್ಬಂದಿಗಳು ನಾಮಫಲಕ.
ಅದನ್ನ ಹಾಕ್ಸ್ತೀವಿ.
ಆಮೇಲೆ ಇಂಥ ಡ್ಯೂಟಿಗೆ ಅಂತ ಯಾವಾಗ ಆಗುತ್ತೆ ಸರ್?
ಸರ್, ಡ್ಯೂಟಿ ರೋಸ್ಟರ್ ಅಂತ ನಾವು ಡಿಸ್ಪ್ಲೇ ಮಾಡಿರ್ತೀವಿ ಅಲ್ಲಿ ಇದರಲ್ಲಿ.
ಬಯೋಮೆಟ್ರಿಕ್ ಇದೆ, ಬಯೋಮೆಟ್ರಿಕ್?
ಬಯೋಮೆಟ್ರಿಕ್ ಇದೆ.
ಬಯೋಮೆಟ್ರಿಕ್ ಹಾಜರಾತಿ ಇದೆಯಾ?
ಒಂದ್ ನಿಮಿಷ, ಡ್ಯೂಟಿ ಹೋಸ್ಟರ್ ಮೆನ್ಷನ್ ಮಾಡ್ತಿದೆ.
ಮೆನ್ಷನ್ ಇದೆ.
ಬಟ್ ಯಾರ್ಯಾರು ಇದಾರೆ ಅದನ್ನ, ಡ್ಯೂಟಿ ಸಿಬ್ಬಂದಿಗಳು ಯಾರಂತಾರೆ ಅದನ್ನ ಮೆನ್ಷನ್ ಮಾಡ್ಬೇಕು.
ಅದನ್ನ ನಾವು ಮಾಡ್ತೀವಿ. ಯಾವ ಟೈಮಲ್ಲಿ ಯಾವ ಡ್ಯೂಟಿ ಇರ್ತಾರೆ ಅದನ್ನ ಮಾಡಿಸ್ತೀವಿ.
ಅದು ಮಾಡಿಸಿ.
ಅದನ್ನ ಮಾಡಿಸ್ತೀವಿ.
ಯಾವಾಗ?
ದಯವಿಟ್ಟು ಈಗ ನಾಳೆ ಇವಾಗಲೇ ಮಾಡ್ತೀನಿ.
ಗ್ಯಾರಂಟಿನ?
ಸರ್, ಅದು ನಾನು ಪ್ರತಿ ತಿಂಗಳು ಡ್ಯೂಟಿ ರೋಸ್ಟರ್ ಹಾಕಿ ಅಲ್ಲಿ ನೋಟಿಸ್ ಬೋರ್ಡ್.
ಆಮೇಲೆ ನಿಮ್ ಡಿಸಿಗ್ನೇಷನ್, ನಿಮ್ ಚೇಂಬರ್ ಇದೆ ನಿಮ್ದೇ. ನಿಮ್ ಚೇಂಬರ್ ಮೇಲೆ ನಿಮಗೂ ಒಂದು ಡಿಸಿಗ್ನೇಷನ್.
ಸರ್, ಸರ್, ಒಂದ್ ನಿಮಿಷ ಹೌದು.
ಏನ್ ಸರ್ ತಮ್ಮ ಹೆಸರು?
ಸರ್, ನನ್ನ ಹೆಸರು ಡಾಕ್ಟರ್ ಅಕ್ಷಯ್ ಅಂತಂದು.
ಅಕ್ಷಯ್.
ಸರ್, ನನಗೆ ನನ್ನ ಹೆಸರಿಂದ ಗುರುತಿಸ್ಬೇಕಂದ್ರೆ
ನಿಮಗೂ ಐಡಿ ಕಾರ್ಡ್ ಇದೆ, ಸ್ಟೆಥೋಸ್ಕೋಪ್ ಇದೆ, ಯೂನಿಫಾರ್ಮ್ ಇದೆ.
ಹೌದು.
ನೀವು ಅದನ್ನು ಫಾಲೋ ಮಾಡ್ಬೇಕಾಗುತ್ತೆ.
ಆಯ್ತು ಸರ್, ಮಾಡ್ತೀನಿ.
ಆಯ್ತಾ?
ನಾಳೆನೇ ಮಾಡ್ತೀನಿ.
ಅವರು ಮಾಡ್ಬೇಕು, ನೀವು ಮಾಡ್ಬೇಕು. ಎಲ್ಲಾರು ಪಾಲನೆ ಮಾಡಿದಾಗ ಒಂದ್ ಸಮಾಜನ ಬದಲಾವಣೆ ಮಾಡಕ್ಕಾಗತ್ತೆ.
ಮಾಡ್ತೀನಿ.
ನಾವೇ ಫಾಲೋ ಮಾಡಲ್ಲ, ನಾವೇ ಸುಧಾರಣೆ ಮಾಡ್ತೀವಿ ಅಂತ ಹೆಂಗೆ ಹೇಳಕ್ಕಾಗತ್ತೆ?
ಇಲ್ಲ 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 ಸರ್, ಈಗ ಡ್ಯೂಟಿ ಟೈಮ್ ಅಲ್ಲಿ ನನ್ನ ಐಡಿ ಕಾರ್ಡ್ ವಿತ್ ಸ್ಟೆಥೋಸ್ಕೋಪ್ ನನ್ನ ಯೂನಿಫಾರ್ಮ್ ಅಲ್ಲಿ ಇದೆ ಇರುತ್ತೆ ಏಪ್ರನ್ ಅಲ್ಲಿ. ಈಗ 4, 5:30 ಆಗಿದೆ. ನಾನು ಮತ್ತೆ ಈಗ ಮತ್ತೆ ಎಲ್ಲ ಪೂರ್ತಿ ಟೈಮ್ ನಂದು.
ಆಫ್ಟರ್ ಡ್ಯೂಟಿ ಟೈಮ್ ಅಂತ ಹೇಳ್ತಿದ್ರಿ, ಓಕೆ, ಒಪ್ಕೊಳ್ಳೋಣ.
ಫಲನ ಮಾಡ್ಬೇಕಲ್ರಿ.
ಅಟ್ಲೀಸ್ಟ್ ನಿಮ್ ಹೊರಗಡೆ ಆದ್ರೂ ಹಾಕ್ಬೇಕು ತಾನೆ ಡಾಕ್ಟರ್ ಅಂತೇಳಿ.
ಸರ್, ಇದು ವೈದ್ಯಾಧಿಕಾರಿಗಳು ಅಂತ ಚೇಂಬರ್ ಅಲ್ಲಿತ್ತು ಆ ಬಿಲ್ಡಿಂಗ್ ಅಲ್ಲಿ. ಆ ಬಿಲ್ಡಿಂಗ್ ನಾವು ಬೇರೆ ಪರ್ಪಸ್ ಯೂಸ್ ಮಾಡ್ಕೊಂಡಿದ್ವಿ ಸ್ಟೋರೇಜ್ಗೆ.
ಬದಲಾವಣೆ ಆದಾಗ ಎಲ್ಲಾ equipment ನಾವು ಶಿಫ್ಟ್ ಮಾಡ್ಕೊಂತೀವಿ.
ಹೌದು. ಹೌದೌದು.
ಬಟ್ ಹೆಸರು ಮಾತ್ರ ಅಲ್ಲಿ ಬಿಟ್ಟು ಬಂದ್ಬಿಟ್ಟು ಇದು ಮಾಡ್ಬೇಡಿ.
ಮಾಡಿಸ್ತೀನಿ, ನಾಳೆ ಮಾಡ್ತೀನಿ. ಇಲ್ಲ ಇಲ್ಲ.
ಅಲ್ಲ ಸರ್, ಈಗ ಮಾಮೂಲು ವ್ಯಕ್ತಿ ಬಂದು ಕುತ್ಕೊಬೋದಲ್ಲಿ.
ಎಲ್ಲಾ ಕಡೆ ಕೇಳೋ ರೀಸನ್ ಏನು?
ಇಲ್ಲ, ಇಲ್ಲ, ಇಲ್ಲ.
ಎಕ್ವಿಪ್ಮೆಂಟ್ಸ್ ಎಲ್ಲ ಬರುತ್ತೆ, ಅವರು ಡೆಸ್ಟಿನೇಷನ್ ಬಿಟ್ಟು ಬಂದ್ಬಿಡ್ತಾರೆ.
ಇಲ್ಲ,
ನಮ್ಮ ಸಾರ್.
ಹಿಂಗಾಗಿ ದಯವಿಟ್ಟು ಬದಲಾವಣೆ ಮಾಡಿ.
ದಯವಿಟ್ಟು
ತಮ್ಮ ಅಭಿಪ್ರಾಯನೂ ಒಳ್ಳೇದಿದೆ, ನಾವು ಒಳ್ಳೆ ರೀತಿ ಅಂತ ನಾವು ಭಾವಿಸ್ತೀವಿ.
ಸರ್, ನಮ್ಮ ಎಲ್ಲ
ಮತ್ತೆ ಮುಂದಕ್ಕೆ ಇದರಿಂದ ಯಾವುದೇ ಒಂದು ಕಂಪ್ಲೇಂಟ್ ಬಂದ್ರು ನಾವು.
Yes.